ನಮ್ಮ ದೇಶ ಕಾಯಕಂತ ನಮ್ಮ ಸೈನಿಕರಿದ್ದಾರೆ, ದೇಶದೊಳಗೆ ರಕ್ಷಣೆ ಕೊಡೋಕಂತಾನೆ ನಮ್ಮ ಪೊಲೀಸವರು ಇದ್ದಾರೆ. ಇವರಿಬ್ಬರ ಕರ್ತವ್ಯವನ್ನು ಕರೆಕ್ಟಾಗಿ ನಿಭಾಯಿಸಬೇಕು ಅಂದರೆ ನಾವು ತೇರ್ಗಡೆ ಮಾಡಿ ಕಳಿಸ್ತೀವಲ್ಲ ಜನಪ್ರತಿನಿಧಿ, ಅವ್ರನ್ನ ಸೆಲೆಕ್ಟ್ ಮಾಡೋ ಅಧಿಕಾರ ನಮ್ಮೊಬ್ರಿಗೆ ಇರೋದು. ಒಬ್ಬ ಸಿಟಿಸನ್ ಆಗಿ ಅವನ ಕರ್ತವ್ಯ ಏನಪ್ಪ ಅಂದರೆ ವೋಟ್ ಹಾಕೋದು. ಡಾಕ್ಯುಮೆಂಟ್ಗಳ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ತಾ ಇದ್ದೀರಾ, ಎಲೆಕ್ಷನ್ ಬಗ್ಗೆನೂ ಸ್ವಲ್ಪ ತಿಳಿಸಿ, ನಿಮ್ಗೆ ಗೊತ್ತಿರೋದು ತಿಳಿಸಿ ಅಂತ ಒಬ್ರು ಹೇಳಿದ್ರು. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ವಿಡಿಯೋ ಮೂಲಕ ಒಂದೇ ಒಂದು ಮಾಹಿತಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಪ್ಪ ಅದು ಅಂದಾಗ, ನಮಗೆಲ್ಲ ಅರ್ಹತೆ ಏನಪ್ಪ ಇದೆ ಅಂದಾಗ, ನಮ್ಮ ವ್ಯಾಪ್ತಿಯ ಒಬ್ಬನ್ನ ಸೆಲೆಕ್ಟ್ ಮಾಡೋಕ್ಕೆ ನಮ್ಗೆ ಅರ್ಹತೆ ಇದೆ. ನಮ್ಮ ವ್ಯಾಪ್ತಿಯಲ್ಲಿರುವ ಒಬ್ಬನ್ನ ನಾವು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿದ್ವಿ ಅಂದಾಗ, ಸೆಲೆಕ್ಟ್ ಆಗಿರೋವನು ಇನ್ನೊಬ್ಬ ಒಳ್ಳೆಯವನ್ಗೆ ಸೆಲೆಕ್ಟ್ ಮಾಡ್ತಾನೆ ಸೆಂಟ್ರಲಲ್ಲಿ ಹೋಗಿ. ಒಬ್ಬ ಸಿಟಿಸನ್ ಆಗಿ ಅವನ ಕರ್ತವ್ಯ ಏನಪ್ಪ ಅಂದರೆ ವೋಟ್ ಹಾಕೋದು.
ಎಷ್ಟೇ ಒಳ್ಳೆ ಕೆಲಸ ಮಾಡಿ ಸರ್, ನಮ್ಮ ಜನಗಳಿಗಿರೋದು ವೆರಿ ಶಾರ್ಟ್ ಮೆಮೊರಿ ಸರ್. ಚೆನ್ನಾಗಿ ಹಿಂಗ್ ಮರಿತಾರೆ ಸರ್.
ಒಂದು ಕಂಪ್ನಿಲಿ ಕೆಲಸ ಮಾಡೋ ಎಂಪ್ಲಾಯಿ ಮಧ್ಯಾಹ್ನದ ಹೊತ್ತು ಊಟ ಮಾಡಬೇಕು ಅಂತ ಅವನೇ ಕಂಪ್ನಿಯಿಂದ ಆಚೆ ಹೋಗಿ ಹೋಟ್ಲಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತಾನೆ. ಅದೇ ಕಂಪ್ನಿಲಿ ಕೆಲಸ ಮಾಡೋ ಇನ್ನೊಬ್ಬ ಎಂಪ್ಲಾಯಿ ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಟ್ಟು ಫುಡ್ನ ಅವ್ನ ಜಾಗಕ್ಕೆ ತರ್ಸ್ಕೊತಾನೆ. ಇನ್ನೊಬ್ಬ ಎಂಪ್ಲಾಯಿ ಆಚೆ ಕಡೆ ಫುಡ್ ಬೇಡವೇ ಬೇಡ ನನಗೆ ಅಂದ್ಬಿಟ್ಟು ಮನೆಯಿಂದಾನೇ ತಂದಿರ್ತಾನೆ. ಸುಮ್ಮನಿರು, ಈ ಕಂಪ್ನಿಗಳಲ್ಲಿ ಫುಡ್ನ ಅವರೇ ಕೊಟ್ಬಿಡ್ತಾ ಇದ್ದಾರೆ, ಟೋಕನ್ ಸಿಸ್ಟಮ್ ಆಗಿ ಅಥವಾ ಫ್ರೀಯಾಗಿ. ಹೋಟ್ಲಲ್ಲಿ ಊಟ ಮಾಡಿದವನು ಏನಪ್ಪ ಅಂದರೆ ಏನು ಬಿಲ್ಲು ಆಗಿರುತ್ತೋ ಆ ಬಿಲ್ನ ಪೇ ಮಾಡ್ಬಿಟ್ಟು ಬಂದಿರ್ತಾನೆ. ಅದೇ ಆನ್ಲೈನಲ್ಲಿ ಫುಡ್ ಆರ್ಡ್ರ್ ಮಾಡಿದವನಿಗೆ ವಿತ್ ಡಿಸ್ಕೌಂಟು ಸಿಕ್ಕಿರುತ್ತೆ. ಮೂರನೇ ಅವನು ಏನು ಮಾಡ್ತಾನೆ, ಇದೆರಡರ ಬಗ್ಗೆ ನನಗೆ ಬೇಡವೇ ಬೇಡ ಅಂದ್ಬಿಟ್ಟು ತಲೆಗೆ ಹಾಕೊಂಡಿರಲ್ಲ. ಸೊ ಬೇಕಾದರೆ ಕಂಪ್ನೀಲಿ ತಿನ್ಬೋದು, ಇಲ್ಲ ಅಂದರೆ ಆಚೆ ತಿನ್ಬೋದು, ಇಲ್ಲ ಅಂದರೆ ತರಿಸ್ಕೊಂಡು ತಿನ್ಬೋದು, ಇಲ್ಲ ಅಂದರೆ ಮನೆಯಿಂದಾನೇ ತಂದು ತಿನ್ಬೋದು. ಈ ಥರ ಒಂದು ಮಧ್ಯಾಹ್ನದ ಊಟಕ್ಕೇ ನಮ್ಗೆ ಆಪ್ಷನ್ ಇರುವಾಗ ಈ ಥರದ ನಾಲ್ಕು ಥರ ಆಪ್ಷನ್ ಇದೆ. ನಮ್ಮ ಇಷ್ಟ, ನಾವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಊಟ ಮಾಡ್ಬೋದು, ಅದು ನಮಗೆ ಸೇರಿದ್ದು. ಈ ರೀತಿ ಇರುವಾಗ ಇವಾಗ ನಮ್ಮದೇ ಆದಂತಹ ಹಕ್ಕಿದೆ, ನಮ್ಮದೇ ಆದಂತಹ ರೈಟ್ಸ್ ಇದೆ, ನಾವು ಸೆಲೆಕ್ಟ್ ಮಾಡಬೇಕಾದಂತಹ ಸಮಯ ಬಂದಿದೆ. ಏನ್ ಗುರು ಎಲೆಕ್ಷನ್ ಬಗ್ಗೆ ವಿಡಿಯೋ ಮಾಡ್ತಾ ಇದೀಯಾ, ಯಾರಿಗ್ ಓಟ್ ಹಾಕ್ಬೇಕು, ಯಾರಿಗ್ ಓಟ್ ಹಾಕ್ಬಾರ್ದು, ಹೆಂಗ್ ಓಟ್ ಹಾಕ್ಬೇಕು ಅಂತ ಇನ್ಫಾರ್ಮೇಶನ್ ಇದು. ಓಟ್ ಹಾಕಕ್ಕೆ ನಮ್ಗೆ ಆಪ್ಷನ್ ಇದೆ, ಆದ್ರೆ ಓಟ್ ಹಾಕೋ ರೆಸ್ಪಾನ್ಸಿಬಿಲಿಟಿ ನಿಮ್ಗಿದೆ. ಮರೆಯದೆ ಓಟ್ ಹಾಕಿ, ಓಟ್ ಹಾಕಿಲ್ಲದೆ ಇರಬೇಡಿ. ಒಬ್ಬ ಸಿಟಿಸನ್ ಆಗಿ ಅವನ ಕರ್ತವ್ಯ ಏನಪ್ಪಾ ಅಂದ್ರೆ ಓಟ್ ಹಾಕೋದು. ಆದ್ರೂ ಇವಾಗ ತಾನೇ ಹೇಳ್ದೆ ನಮ್ಮ ಆಪ್ಷನು ನಾವೇನ್ ಬೇಕಾದ್ರೂ ಮಾಡ್ಬೋದು ಅಂತ, ಈಗೇನು ಸಡನ್ ಆಗಿ ಹಿಂಗೆಲ್ಲ ಹೇಳ್ತಾ ಇದೀಯಾ? ಅಡ್ವೈಸು ಅಲ್ಲ, ಸಜೆಷನು ಅಲ್ಲ, ಇನ್ಫಾರ್ಮೇಷನು ಅಲ್ಲ, ನಿಮ್ಮ ಹಕ್ಕು ಹೇಳ್ತಾ ಇರೋದು. ಐದು ವರ್ಷಕ್ಕೆ ಒಂದ್ಸತಿ ನಿಮ್ಮ ಹಕ್ಕು ಚಲಾಯಿಸೋಕ್ಕೆ ನಿಮಗೆ ಅರ್ಹತೆ ಇರುತ್ತೆ. ಆ ಹಕ್ಕನ್ನ ಚಲಾಯಿಸಿ ಅಂತ ಇನ್ನೊಬ್ರು ಬಂದು ಹೇಳ್ಬೇಕಾ? ಒಬ್ಬ ಸಿಟಿಸನ್ ಆಗಿ ಅವನ ಕರ್ತವ್ಯ ಏನಪ್ಪಾ ಅಂದರೆ ವೋಟ್ ಹಾಕೋದು. ಆಪ್ಷನ್ ಇದೆ, ಯಾರನ್ನ ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು, ಬಟ್ ಸೆಲೆಕ್ಟ್ ಮಾಡಲೇಬೇಕು. ಇಲ್ಲ ಸರ್ ನಾನು ಓಟ್ ಹಾಕಲ್ಲ, ಯಾರು ನನಗೆ ಇಷ್ಟ ಇಲ್ಲ ಅಂದರೆ ನೋಟಾನೇ ಇದೆ, ಅದನ್ನೇ ಮರ್ತ್ಬಿಟ್ರೆ ಹೆಂಗೆ? ನಿಮ್ಗೆ ಯಾರು ಇಷ್ಟ ಆಗಿಲ್ಲ ಅಂದ್ರೂ ಓಟ್ ಹಾಕಿ ನೋಟಾಗೆ. ಅಟ್ಲೀಸ್ಟು ನಿಮ್ಮ ರೆಸ್ಪಾನ್ಸಿಬಿಲಿಟಿ ನೀವು ನಿಭಾಯಿಸಲೇಬೇಕು. ನಮ್ಮ ಸಂವಿಧಾನದಲ್ಲಿ ನಮಗೆ ಆದಂಥ ಒಂದು ಹಕ್ಕನ್ನು ಕೊಟ್ಟಿರೋದು ಏನಪ್ಪ ಅದು ಅಂದಾಗ, ನಮ್ಮ ಜನಪ್ರತಿನಿಧಿಗಳನ್ನು ಸೆಲೆಕ್ಟ್ ಮಾಡೋದು. ಆ ಹಕ್ಕನ್ನೇ ಕಿತ್ಕೊಂಡ್ಬಿಟ್ರೆ ಏನು ಮಾಡ್ತೀರಾ?
ನಿಮಗೆ ಬಿಟ್ಟಿದ್ದದು. ಒಬ್ಬ ಸಿಟಿಸನ್ ಆಗಿ ಅವನ ಕರ್ತವ್ಯ ಏನಪ್ಪ ಅಂದರೆ ವೋಟ್ ಹಾಕೋದು.